ಹೆಂಗೆ ಅದು ಒಂದು ಕಡೆ ಆದರೆ, ಪಾತ್ರ ನಿಭಾಯಿಸೋದು ಹೆಂಗೆ ಅಂತದ್ದು ಆ ಕಲಿಕೆನೇ ಇರಲಿಲ್ಲಲ್ಲ. ಸೊ ಕಾಲೇಜ್ನಾಗ ಏನೇನೋ ಆ್ಯಕ್ಟ್ ಮಾಡಿದ್ವಿ, ಡ್ರಾಮಾಗಳು ಏನು ಆ್ಯಕ್ಟ್ ಮಾಡಿದ್ವಿ, ಅದು ಅಷ್ಟೇ ಕಲಿಕೆ ಆಗಿತ್ತು. ಕ್ಯಾಮ್ರಾ ಫೇಸ್ ಮಾಡಿದ್ಮ್ಯಾಗ ಗೊತ್ತಾಯ್ತು ಏನೂ ಗೊತ್ತಿಲ್ಲ ಅಂತಂದು. ಬಟ್ ಅಲ್ಲಿಂದ ಹೋಗೋದು ಹೆಂಗೆ ಮುಂದಕ್ಕೆ ಅಂತ ಗೊತ್ತೇ ಇರಲಿಲ್ಲ. ಭಾಳ ಹುಡುಕಾಟದ ಹಾದಿ, ಆ ಜರ್ನಿ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಆ ಥರದ ನನ್ನ ಥರದ ಉತ್ಸಾಹಿಗಳು ಏನೇನು ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೆ, ಸೊ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ರು ಗುರು ಸರ್. ಹೇಳಿದ್ರು ಈ ಥರ ಇದೆ, ಸಿನಿಮಾದಲ್ಲಿ ಆಸಕ್ತಿ ಇರೋರೆಲ್ಲ ಗ್ಯಾದರ್ ಆಗ್ತಿದ್ದಾರೆ, ಕಲಿಕೆ ಅಂತ ಉತ್ಸಾಹ ಇರುವಂಥವ್ರು ಬರ್ತಿದ್ದಾರೆ, ನೀವು ಬಂದು ಇಲ್ಲಿವರೆಗೂ ಆಗಿರೋ ಜರ್ನಿನ ಹಂಚ್ಕೋಬೋದು ಅವ್ರ ಜೊತೆಗೆ ಅಂತಂದರು. ಸೊ ನನಗೂ ಟು ರೀಕಾಲ್ 2018ರಿಂದ ಫಸ್ಟ್ ಪಿಕ್ಚರು, ಅದಕ್ಕೂ ಮುಂಚೆ ಏನೇನು ಮಾಡಿದ್ವಿ, ಅದಾದಮೇಲೆ ಏನೇನಾಯಿತು, ಆ ಜರ್ನಿನ ರೀಕಾಲ್ ಮಾಡ್ಕೊಳ್ಳೋಕೆ ನನಗೂ ಹೆಲ್ಪ್ ಆಯಿತು. ಆಮೇಲೆ ಟು ಇಂಟ್ರಾಕ್ಟ್ ವಿತ್ ದಮ್ ಭಾಳ ಖುಷಿ ಆಯಿತು.
ಮೊದಲು ನನ್ನ ಮುಖ್ಯವಾಗಿ ಹೇಳಬೇಕಾಗಿರೋದು ನಮ್ಮ ಗಣ್ಯರಿಗೆ, ಅಂದರೆ ನವೀನ್ನಿಂದ ಹಿಡಿದು ಕಾರ್ತಿಕ್, ಶರತ್ ಸರು, ಆಮೇಲೆ ಗಿರಿ ಸರು ಆ್ಯಂಡ್ ನವೀನ್ ಅವರು. ಅಂದರೆ ಒಂದು ಒಂದು ಪ್ಲ್ಯಾನ್ ಮಾಡ್ತೀವಿ, ಏನೋ ಒಂದು ಹೊಸದಾಗಿ ಏನಾದರೂ ಒಂದು ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಮಾಡ್ತೀವಿ. ಅಂದರೆ ಇವತ್ತಿರೋ ಇಂಡಸ್ಟ್ರಿ ಅಂದರೆ ಈ ಒಂದು 7 ತಿಂಗಳಿಂದ ಸ್ಯಾಂಡ್ಲ್ವುಡ್ ಸ್ವಲ್ಪ ಏನೋ ಸಿನಿಮಾಗಳು ತುಂಬ ದೊಡ್ಡ ಬಿಗ್ ಹಿಟ್ ಆಗಲಿಲ್ಲ, ಇಂಡಸ್ಟ್ರಿ ಎಲ್ಲೋ ನಾವು ಕಳೆದೋಗ್ಬಿಡ್ತಾ ಇದ್ದೀವಿ ಅನ್ನೋ, ಕನ್ನಡ ಇಂಡಸ್ಟ್ರಿ ಒಳಗಡೆ ಎಂಟ್ರಿ ಆಗೋದು ಕಷ್ಟ ಏನೋ, ಅಂದರೆ ಫೈನಾನ್ಸ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಇರ್ಬೋದು. ಈ ಥರದ್ರಲ್ಲಿ ಹೊಸಬರಿಗೆ ಬರೋರಿಗೆ ಅಂದರೆ ಎಲ್ಲ ಬಿಸ್ನೆಸ್ಸಲ್ಲೂ ಪ್ರಾಫಿಟ್ ಇರುತ್ತೆ, ಲಾಸ್ ಇರುತ್ತೆ, ಎಲ್ಲಾದರೂ ಇರುತ್ತೆ. ಆದರೆ ಕನ್ನಡ ಅಂದರೆ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಏನಿರುತ್ತೆ ಅಂತಂದರೆ ಭಯ ಅನ್ನೋದು ಜಾಸ್ತಿ ಇರುತ್ತೆ ಮತ್ತು ಕಳ್ಕೊಳ್ಳೋ ಲಾಸು ಜಾಸ್ತಿ ಬರುತ್ತೆ. Because ಏನು ಅಂತಂದರೆ ಸರಿಯಾದಂಥ ಎಜುಕೇಷನ್ ಇಲ್ಲದೇ ನಾವು ಸಿನಿಮಾ ಇಂಡಸ್ಟ್ರಿ ಒಳಗಡೆಗೆ ಎಂಟ್ರಿ ಆಗ್ತಾ ಇರೋರಿಗೆ ನಾನು ಪರ್ಟಿಕ್ಯುಲರ್ ಆಗಿ ಈ ಒಂದು ಒನ್ ಡೇ ವರ್ಕ್ಶಾಪ್ ಮಾಡಬೇಕಂತ ಡಿಸೈಡ್ ಮಾಡಿದ್ದು. ಅಂದರೆ ಸಿನಿಮಾ ಅಂತಂದರೆ ಒಂದು ಏನಂದರೆ ದುಡ್ಡಿರುತ್ತೆ, ಇನ್ನೊಂದು ಗ್ಲಾಮರ್.
ಈ ಒಂದು ವರ್ಕ್ಶಾಪ್ ಏನಿದೆ, ಒಂದು ದಿನದ ವರ್ಕ್ಶಾಪ್, ಹೊಸಬರಿಗೆ, ಒಂದಷ್ಟು ಜನ ಹೊಸ ಉತ್ಸಾಹಿಗಳಿಗೆ ಸಿನಿಮಾ ಇಂಡಸ್ಟ್ರಿಲಿ ಭಾಗವಹಿಸೋದಕ್ಕೆ, ಅಂದರೆ ಜಾಯ್ನ್ ಆಗೋದಕ್ಕೆ ಹೇಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಗುರು ಸರ್ ಹೇಳಿದಾಗ, of course I can't say no to Guru sir. ಇದೊಂದು ಬಹಳ ಒಳ್ಳೆ ಇನಿಷಿಯೇಟಿವ್ ಆ್ಯಂಡ್ ವಿತೌಟ್ ಎಕ್ಸ್ಪೆಕ್ಟೇಷನ್. ನನ್ನ ಆ್ಯಕ್ಚುಲಿ ಪೋಸ್ಟ್ ನೋಡಿದೆ ಸರ್ ನಿಮ್ಮದು, ಬಟ್ ಈ ಒಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ನೆಲ್ಲ ಶೇರ್ ಮಾಡ್ಕೊಂಡಿದ್ದು ನನಗೆ ತುಂಬ ಖುಷಿ ಆಯಿತು. ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದಾಗಿಂದ ಹಿಡಿದು ಬಿಗ್ ಬಾಸ್ ಜರ್ನಿ ಆಗಿರ್ಬೋದು, ಈ ಒಂದಷ್ಟು ಒಂದು ಅರ್ಧ ಗಂಟೆ ಕಾಲ ಸ್ಟೂಡೆಂಟ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ದು ನನಗೆ ಒಂದಷ್ಟು ಮೆಲ್ಕು ಹಾಕೋದಕ್ಕೆ, ಮೆಲ್ಕು ಹಾಕ್ದ ಹಾಗಾಯಿತು.
ವೆಲ್, ಈ ಒಂದು ಇನಿಷಿಯೇಟಿವ್ ಮುಂದೆ ಕೂಡ ಇದೇ ರೀತಿ ನಡೀಲಿ.